ಕೆಲವರಿಗೆ spleen heat ಇರುತ್ತೆ, ಅದರಿಂದ ಬ್ಲಡ್ ಕಡಿಮೆ ಆಗ್ತಿರುತ್ತೆ. Spleen damp, spleen damp or spleen ಇನ್ನಿದ್ರೆ ಅದರಿಂದನೂ blood ಕಡಿಮೆ ಆಗುತ್ತೆ. ನೀವು ನುಗ್ಗೆಕಾಯಿ ಇಲ್ಲ ನುಗ್ಗೆ ಸೊಪ್ಪು ಕೊಟ್ರೆ ಅದು ಸ್ಪ್ಲೀನ್ನ ವಾರ್ಮು ಮಾಡುತ್ತೆ, ಪ್ಲಸ್ ಬ್ಲಡ್ ಇನ್ಕ್ರೀಸ್ ಆಗುತ್ತೆ. ಈವನ್ ನಿಮ್ ನುಗ್ಗೆಕಾಯಿ ನುಗ್ಗೆ ಸೊಪ್ಪಲ್ಲಿನೂ ಐರನ್ ರಿಚ್ ಇರುತ್ತೆ, ಅದರಿಂದನೂ ನಿಮ್ ಬ್ಲಡ್ ಇಂಪ್ರೂವ್ ಆಗುತ್ತೆ. ಬ್ಲಡ್ ಇಂಪ್ರೂವ್ ಆದ್ರೆ ಎಸೆನ್ಸ್ ಇಂಪ್ರೂವ್ ಆಗುತ್ತೆ. ಇನ್ನು ಕೆಲವರಿಗೆ spleen heat ಇರುತ್ತೆ. ತುಂಬಾ ಜನಕ್ಕೆ spleen is the heat is the major cause. ಯಾವ್ದಕ್ಕೆ ಅಂದ್ರೆ ಪ್ರಿಮೆಚೂರ್ ಎಜಾಕ್ಯುಲೇಷನ್ಗೆ. ಆ spleen heat ಕಡಿಮೆ ಆಗೋದಕ್ಕೆ ಅವರು ಏಲಕ್ಕಿ ತಗೋಬಹುದು. ಸುಮ್ಮನೆ ಒಂದು ಎರಡು ಚಿಕ್ಕದು ಅವಾಗವಾಗ ಏಲಕ್ಕಿನ ನೀವು ಹಾಕೊಂಡ್ರೆ spleen heat ಕಮ್ಮಿ ಆಗುತ್ತೆ. ಮತ್ತೆ ಮಜ್ಜಿಗೆ one of the best food. ಮಜ್ಜಿಗೆ ತಗೊಳೋದ್ರಿಂದನೂ spleen heat ಕಡಿಮೆ ಆಗುತ್ತೆ. ಮತ್ತೆ ಒಣ ದ್ರಾಕ್ಷಿ, ಒಣ ದ್ರಾಕ್ಷಿ ತಗೊಳೋದ್ರಿಂದನೂ ನಿಮಗೆ spleen heat ಕಮ್ಮಿ ಆಗುತ್ತೆ. spleen heat ಆಗಿದೆ ಅಂತ ಹೆಂಗ್ ಕಂಡುಹಿಡಿಯೋದಂದ್ರೆ ಅವ್ರಿಗೆ ಗಮ್ ಬ್ಲೀಡಿಂಗ್ ಆಗ್ತಿರುತ್ತೆ ಒಂದು, ಎರಡನೇದು ಸಣ್ಣ ಆಗ್ತಿರ್ತಾರೆ, ಮೂರನೇದು ಕಾನ್ಸ್ಟಿಪೇಷನ್ ಆಗ್ತಿರುತ್ತೆ. ಓಕೆ, ನಾಲ್ಕನೇದು ಮಧ್ಯದಲ್ಲಿ ಟಂಗ್ ಮಧ್ಯದಲ್ಲಿ ಕ್ರ್ಯಾಕ್ಸ್ ಇರ್ತವೆ, ಈ ಏರಿಯಾದಲ್ಲಿ ಕ್ರ್ಯಾಕ್ಸ್ ಇರುತ್ತೆ. ಇದು spleen heat. Spleen heat ಇದ್ದು ನಿಮ್ ಬ್ಲಡ್ ಕಮ್ಮಿ ಆಗಿದೆ ಅಂತಂದ್ರೆ ನೀವು ಏಲಕ್ಕಿ, ಒಣ ದ್ರಾಕ್ಷಿ ನೀವು ಅದನ್ನ ಅವಾಗ ಅವಾಗ ಒಂದೆರಡು ಬಾಯಲ್ಲಿ ಹಾಕೋಬಹುದು. ಪ್ಲಸ್ ಮಧ್ಯಾಹ್ನದ ಹೊತ್ತು ತಪ್ಪದೆ ಮಜ್ಜಿಗೆ ತಗೊಳ್ಳಿ. ಮಜ್ಜಿಗೆನು ನಿಮಗೆ ಇನ್ಕ್ರೀಸ್ ಮಾಡುತ್ತೆ ಸ್ಪ್ಲೀನ್ ಡ್ಯಾಮ್ನೆಸ್ನ. ಕ್ಲಿಯರ್? ಇನ್ನೊಂದು ನೆನ್ಪೆ ನೆನಪಲ್ಲಿ ಇಟ್ಕೊಳ್ಳಿ, ಫುಡ್ಡು ಜೊತೆಗೆ ನಿಮ್ಮ ಆಕ್ಟಿವಿಟೀಸನ್ನು ನೀವು ಮಾಡ್ರೇಟ್ ಆಗಿ ಮಾಡ್ಕೊಂಡು ಹೋದ್ರೆ ನಿಮ್ಗೆ ಇನ್ನೂ ಯಾಂಗ್ ಎರಡು ಬ್ಯಾಲೆನ್ಸ್ ಆಗುತ್ತೆ, ರಿಸಲ್ಟ್ಸ್ ಚೆನ್ನಾಗಿರುತ್ತೆ.